ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಪದ್ಮಶ್ರೀ ಸುರೇಶ್ ರೂಗೆ, ನನ್ನ ಮುದ್ದಿನ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕಿ. ಸಾಧನೆ ಮಾಡುವುದು ಎಂಬುದಕ್ಕೆ ಪೂರ್ಣ ವಿರಾಮವಿಲ್ಲ ಎಂಬುದು ನನ್ನ ಜೀವನದಲ್ಲಿ ನಾನು ಬಲವಾಗಿ ನಂಬಿದ ಸತ್ಯವಾಗಿದೆ. ನನ್ನ ಕರ್ತವ್ಯ ನಿಷ್ಠೆಯಿಂದ ದೊರೆತ ಕೆಲವು ಪ್ರಶಸ್ತಿಗಳು ಇಂತಿವೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಅತ್ಯುತ್ತಮ ಜನಗಣತಿದಾರ ಪ್ರಶಸ್ತಿ. ಇದು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ ಪ್ರಯುಕ್ತ ಬೆಳಗಾವಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಸ್ವಾತಂತ್ರ್ಯ ದಿನಾಚರಣೆಯಂದು ಜಿಲ್ಲಾಧಿಕಾರಿಗಳಿಂದ ದೊರೆಯಿತು. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ಶ್ರೀ ನೂರ ಎಂಟು ಜ್ಞಾನೇಶ್ವರ್ ಮುನಿ ಮಹಾರಾಜರ ಪ್ರೇರಣೆಯಿಂದ ನಡೆಯುವಂತಹ ಒಂದು ಬೆಳಗಾವಿ ವಿಭಾಗೀಯ ಜೈನ್ ಶಿಕ್ಷಕರ ವೇದಿಕೆಯ ವತಿಯಿಂದ ಕೊಡಮಾಡಲ್ಪಡುವ ಶ್ರೀ ಜ್ಞಾನೇಶ್ವರ್ ಜೈನ್ ಆದರ್ಶ ಶಿಕ್ಷಕ ಪ್ರಶಸ್ತಿಯು ದೊರೆಯಿತು. ಈಗ ನಾನು ಪ್ರ ಸದ್ಯದಲ್ಲಿ ಎಲೆಮರೆಕಾಯಿಯಂತೆ ಕೆಲಸ ಮಾಡುತ್ತಿರುವ ಶಿಕ್ಷಕರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಿಸುವ ಕಾರ್ಯದಲ್ಲಿ ನಿರತಳಾಗಿದ್ದೇನೆ. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಇಲಾಖೆಯಿಂದ ತಾಲೂಕು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯು ನಿಪ್ಪಾಣಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ದೊರೆಯಿತು. ಇನ್ನು ಮುಖ್ಯವಾಗಿ ಇದು ಒಂದು ಅತ್ಯಂತ ಮ ದೊಡ್ಡ ಸಾಧನೆ ಅಂತ ಹೇಳ್ಬೋದು. Smart Saubhagyavati of the year two thousand nineteen Borgaon cooperative ಮಹಿಳಾ ಮಂಡಳ ವತಿಯಿಂದ ಐದು ಸಾವಿರ ಮಹಿಳೆಯರು ಸೇರಿದ ಅರಸಿನ ಕುಂಕುಮ ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತಾರು ಮಹಿಳೆಯರು ಭಾಗವಹಿಸಿದರು. ಈ ಎಲ್ಲ ಮಹಿಳೆಯರು ಡಾಕ್ಟರ್, ಇಂಜಿನಿಯರ್ಸ್, ಪ್ರೊಫೆಸರ್ಸ್ ಹೀಗೆ ಅತ್ಯುನ್ನತ ಹುದ್ದೆಯಲ್ಲಿರುವಂತಹ ಮಹಿಳೆಯರೇ ಆಗಿದ್ದರು. ಆ ಒಂದು ಮಹಿಳೆಯರ ಜೊತೆಗೆ ಸ್ಪರ್ಧಿಸಿ ಮೂರು ದಿನಗಳ ಕಾಲ ಈ ಸ್ಪರ್ಧೆಗಳು ನಡೆದವು. ಈ ಸ್ಪರ್ಧೆಗಳಲ್ಲಿ ಬುದ್ಧಿಗೆ, ಕೈಚಳಕಕ್ಕೆ, ಆಮೇಲೆ ಸಾಮಾನ್ಯ ಜ್ಞಾನಕ್ಕೆ ಈ ಥರ ನ ಬೇರೆ ಬೇರೆ ಸುತ್ತುಗಳಲ್ಲಿ ಹಾಗೂ ಮೂರು ನಿಮಿಷದಲ್ಲಿ ನಮ್ಮ ಸ್ಕಿಲ್ಲನ್ನು ಪ್ರೆಸೆಂಟ್ ಮಾಡುವಂಥ ಸ್ಪ ಒಂದು ಸುತ್ತೂ ಕೂಡ ಇತ್ತು. ಇಂಥ ಅನೇಕ ಸುತ್ತುಗಳಲ್ಲಿ ಮೂರು ದಿನ ಈ ಮೂವತ್ತಾರು ಮಹಿಳೆಯರೊಂದಿಗೆ ಸ್ಪರ್ಧಿಸಿ ಕೊನೆಗೆ ಪ್ರಥಮ ಬಂದು Smart Saubhagyavati of the year ಕಿರೀಟನ ನನ್ನ ಮುಡಿಗೇರಿಸಿಕೊಂಡಿದ್ದು ಒಂದು ಸಾಧನೆಯೇ ಸರಿ ಅಂತ ಹೇಳ್ಬೋದು. ಇನ್ನು ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ ಕೊಡಮಾಡಲ್ಪಡುವ ರಾಜ್ಯ ಮಟ್ಟದ ಪ್ರಥಮ ಮಹಿಳಾ ಸಾಧನಾ ಶಿಕ್ಷಕಿ ಪ್ರಶಸ್ತಿಯು ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಕರ ಸಂಘಗಳ ಒಕ್ಕೂಟದಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ದೊರೆಯಿತು. ಬೆಂಗಳೂರು ಶಿಕ್ಷಕರ ಸನ ಸದನದಲ್ಲಿ ಶಿಕ್ಷಣ ಮಂತ್ರಿಗಳಿಂದ ಪ್ರಶಂಸೆ ಮತ್ತು ಪ್ರಶಸ್ತಿ ಪತ್ರ ಹಾಗೂ ಗೌರವ ಸನ್ಮಾನ. ಕಾರಣ, ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ರಾಜ್ಯದ ಮೂರು ಸಾವಿರದ ಆರುನೂರ ನಲವತ್ತೆಂಟು ಪ್ರಬಂಧಗಳಲ್ಲಿ ನನ್ನದು ಟಾಪ್ ಟೆನ್ನಲ್ಲಿ ಆಯ್ಕೆಯಾದ ಪ್ರಯುಕ್ತ ಈ ಗೌರವ ಸನ್ಮಾನ ದೊರೆಯಿತು. ಇದು ಲಾಕ್ ಲಾಕ್ಡೌನ್ನಲ್ಲಿ K S P S T A ಸಂಘದವರು ರಾಜ್ಯದ ಶಿಕ್ಷಕರಿಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಣದ ಸಬಲೀಕರಣದಲ್ಲಿ ಪಾಲಕರು, ಶಿಕ್ಷಕರು ಹಾಗೂ ಶಿಕ್ಷಣ ಇಲಾಖೆ ಕೈಗೊಳ್ಳಬಹುದಾದ ಮಾರ್ಗೋಪಾಯಗಳು ಈ ಒಂದು ವಿಷಯದ ಮೇಲೆ ಈ ಒಂದು ನಿಬಂಧ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ಮೂರು ಸಾವಿರದ ಆರುನೂರ ನಲವತ್ತೆಂಟು ಪ್ರಬಂಧಗಳಲ್ಲಿ ನನ್ನದು ಟಾಪ್ ಟೆನ್ನಲ್ಲಿ ಆಗಿದ್ದು ಒಂದು ಹೆಮ್ಮೆಯೇ ಸರಿ ಅಂತ ಹೇಳ್ಬೋದು. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಡಿ ಡಿ ಪಿ ಐ ಕಚೇರಿ ಹಾಗೂ K S P S T A ಸಂಘದ ವತಿಯಿಂದ ಜಿಲ್ಲಾ ಆದರ್ಶ ಶಿಕ್ಷಕ ಪ್ರಶಸ್ತಿ. ಇನ್ನು ನನ್ನ ಶೈಕ್ಷಣಿಕ ಸಾಧನೆ ಮೆಚ್ಚಿ, ಸಾಮಾಜಿಕ ಸೇವೆ ಮೆಚ್ಚಿ ಹೊಂಗೇರಿನ ಸಾಧಕ ಪ್ರಶಸ್ತಿಯು ಅಳಗವಾಡಿ ಫೌಂಡೇಶನ್ ಇವರಿಂದ ದೊರೆಯಿತು. ಅಲ್ಲದೆ ಎರಡು ಸಾವಿರ ಮತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದೊರೆತ ಪ್ರಶಸ್ತಿ ಅಂದರೆ ಡಾಕ್ಟರ್ ರಾಧಾಕೃಷ್ಣನ್ ಆದರ್ಶ ಶಿಕ್ಷಕ ರತ್ನ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಶಿಕ್ಷಕರ ಪರಿಷತ್ತು ರಿಜಿಸ್ಟ್ರ್, ರಾಜ್ಯ ಘಟಕ Bengaluru, Lions Club of K G F Gold Mines and Swarnabhoomi Foundation Kolar ಇವರಿಂದ ದೊರೆಯಿತು. ಅಲ್ಲದೆ ಮತ್ತೊಂದು ಮು ಅತ್ಯಂತ ಹೆಮ್ಮೆಯ ವಿಷಯ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾರ್ಚ್ ಎಂಟರಂದು ವೀರರಾಣಿ ಚೆನ್ನಮ್ಮ ಸದ್ಭಾವನಾ ರಾಜ್ಯ ಪ್ರಶಸ್ತಿಯು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ರಿಜಿಸ್ಟರ್ ಬ್ಯಾ ಗಾಂಧಿನಗರ ಘಟಕ ಬೆಂಗಳೂರು ಹಾಗೂ ಸಾಹಿತ್ಯ ಸೌರಭ ಪ್ರಕಾಶನ ವಡ್ಗೋಲ್ ಇವರ ಸಹಯೋಗದಲ್ಲಿ ಮಾರ್ಚ್ ಎಂಟರಂದು ಮಹಿಳಾ ದಿನಾಚರಣೆಯ ಪ್ರಯುಕ್ತ ರಾಜ್ಯ ಮಟ್ಟದ ವಿಷ ವಿಚಾರಗೋಷ್ಠಿಯಲ್ಲಿ ದೊರೆಯಿತು ಎಂದು ಹೇಳುವುದಕ್ಕೆ ತುಂಬ ಖುಷಿಯಾಗುತ್ತದೆ. ಆದರೆ ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇನ್ನೊಂದು ರಾಷ್ಟ್ರ ನಿರ್ಮಾಪಕ ಪ್ರಶಸ್ತಿ Nation Builder Award Rotary Club Chikkodi ವತಿಯಿಂದ ದೊರೆಯಿತು. ಪ್ರತಿ ವರ್ಷ ಇಲಾಖೆಯಿಂದ ಶಿಕ್ಷಕರಿಗಾಗಿ ನಡೆಸುವ ಸಹಪಠ್ಯ ಚಟುವಟಿಕೆಗಳಾದ ಸ್ಥಳದಲ್ಲೇ ಟಿ ಎಲ್ ಎಂ ತಯಾರಿಕಾ ಸ್ಪರ್ಧೆ, ಸ್ಥಳದಲ್ಲೇ ಚಿತ್ರ ಬರೆಯುವ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಇವುಗಳಲ್ಲಿ ಯಾವುದಾದರೂ ಒಂದರಲ್ಲಿ ಭಾಗವಹಿಸಿ ಅನೇಕ ಬಾರಿ ತಾಲೂಕು ಹಾಗೂ ಜಿಲ್ಲಾ ಹಂತದಲ್ಲಿ ಪ್ರಥಮ ಹಾಗೂ ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವ ಅವಕಾಶ ದೊರೆತಿದೆ. ನೋಡಿ ಈ ಚಿತ್ರಗಳು. ಆಮೇಲೆ ವಿವಿಧ ಸಂಘ ಸಂಸ್ಥೆಗಳು ಏರ್ಪಾಟು ಮಾಡುವಂತಹ ಅನೇಕ ಮಹಿಳಾ ಸಬಲೀಕರಣದ ಕಾರ್ಯಕ್ರಮಗಳಾಗಲಿ ಅಥವಾ ಇನ್ನಿತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ಅಥವಾ ಇನ್ನಿತರೆ ಯಾವುದೇ ಸಹಪಠ್ಯ ಚಟುವಟಿಕೆ ಸ್ಪರ್ಧೆಗಳಾಗಲಿ ಅಲ್ಲಿ ಜಡ್ಜ್ ಆಗಿ ಹೋದಾಗ ಅವರಿಂದ ಸತ್ ಸನ್ಮಾನವನ್ನು ಸ್ವೀಕರಿಸುತ್ತಿರುವುದು. ಆಮೇಲೆ ಹಾಗೆಯೇ ಎಂಟನೇ ಹಾಗೂ ಏಳನೇ ತರಗತಿಗಳ ವಿದ್ಯಾರ್ಥಿಗಳಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಅವರ ಬೀಳ್ಕೊಡುವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸ ನೂರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ್ದು ಇದೆ. ಅಲ್ಲದೆ ರಾಜ್ಯದ ಮಹಿಳೆಯರಿಗೆ ಮುಕ್ತ ಅವಕಾಶ ಇರುವ ಪ್ರೇರಣಾ ಉತ್ಸವದಲ್ಲಿ ರಂಗೋಲಿ ಸ್ಪರ್ಧೆ, ಅಡುಗೆ ಸ್ಪರ್ಧೆ, ಸಾಂಪ್ರದಾಯಿಕ ಉಡುಗೆ ಸ್ಪರ್ಧೆ, ಸಾಮಾನ್ಯ ಜ್ಞಾನ ಸ್ಪರ್ಧೆ, ಮೋಜಿನ ಆಟ ಸ್ಪರ್ಧೆ ಮುಂತಾದವುಗಳಲ್ಲಿ ಪ್ರತಿ ವರ್ಷ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ಹಾಗೂ ಸಾವಿರಾರು ರೂಪಾಯಿಯನ್ನು ಗೆದ್ದ ಉದಾಹರಣೆಯೂ ಕೂಡ ಇದೆ. ಇದೊಂದು ಮುಖ್ಯವಾದಂಥದ್ದು ಅಂದರೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿತ್ತು. ಏನಂದರೆ.
ಟಿ ಎಲ್ ಎಮ್ ಹಾಗೂ ಮೆಟ್ರಿಕ್ ಮೇಳದಲ್ಲಿ ನಾನು ಮೊದಲು ಸಮಾಜ ವಿಜ್ಞಾನವನ್ನು ಹೇಳಬೇಕಾದ್ರೆ, ಆ ಸಮಯದಲ್ಲಿ ನಾನು ಸಮಾಜ ವಿಜ್ಞಾನದ ಟಿ ಎಲ್ ಎಮ್ಗಳನ್ನು ನನ್ನ ಮಕ್ಕಳೊಂದಿಗೆ ಕೂಡಿ ತಯಾರಿಸಿ ಜಿಲ್ಲಾ ಮಟ್ಟದ ಟಿ ಎಲ್ ಎಮ್ ಮೇಳಕ್ಕೆ ಮೂಡಲಗಿಯಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ಆ ಜ ಅಲ್ಲಿ ಪ್ರಥಮ ಬಂದು ನಮ್ಮ ಒಂದು ಟಿ ಎಲ್ ಎಮ್ಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು ಒಂದು ಇದು ಒಂದು ಸಾಧನೆಯೇ ಅಂತ ಹೇಳ್ಬೋದು. ಹೀಗೆ ಹಲವಾರು ಸಾಧನೆಯ ಗರಿಗಳು ನನ್ನ ಕಿರೀಟಕ್ಕೆ ಸೇರಿದೆ ಅಂತ ಹೇಳಲು ಖುಷಿ ಅನಿಸುತ್ತದೆ. ಆದರೆ ನಾನು ಯಾವತ್ತೂ ಪ್ರಶಸ್ತಿಗೆ ಬೆನ್ನು ಹತ್ತಿಲ್ಲ. ಪ್ರಶಸ್ತಿಗಳೇ ನನ್ನ ಬೆನ್ನತ್ತಿ ಬಂದಾಗ ಕೆಲವಕ್ಕೆ ಕೆಲವನ್ನು ಸ್ವೀಕರಿಸಿದ್ದೇನೆ, ಕೆಲವನ್ನು ಅಸಾಧ್ಯವಿದ್ದಾಗ ಅವುಗಳನ್ನು
ಸೌಜನ್ಯಯುತವಾಗಿ ತಿರಸ್ಕಾರವೂ ಕೂಡ ಮಾಡಿದ್ದೇನೆ. Thank you.
Thank you.